ಹೃದಯ ಅನ್ನೋ ಪದ ಕೇಳಿದ್ರೆ ಈಗ ರಾಜ್ಯದ ಜನ ಕನಸಲ್ಲೂ ಬೆಚ್ಚಿ ಬೀಳ್ತಿದ್ದಾರೆ. ಹಾಸನದಲ್ಲಿ ಹೃದಯಾಘಾತ ಸರಣಿ ಮುಂದುವರೆದಿದೆ. ಬಾಣಂತಿಯರು, ವೈದ್ಯರು, ರೈತರು ಅನ್ನದೇ ಎಲ್ಲೆಂದರಲ್ಲಿ ಜನ ಎದೆ ಹಿಡಿದು ಪ್ರಾಣ ಬಿಡ್ತಿದ್ದಾರೆ. ಬನ್ನಿ ಹಾಗಾದ್ರೆ ರಾಜ್ಯದ ಜನರ ಹೃದಯದಲ್ಲಿ ಏನಾಗ್ತಾ ಇದೆ ನೋಡೋಣ.
ಹೃದಯ ಆಘಾತ, ಒಂದೇ ದಿನ ಆರು ಮಂದಿ ಸಾವು. ಬಾಣಂತಿಗೆ ಹಾರ್ಟ್ ಅಟ್ಯಾಕ್, ಹಸುಗೂಸು ಅನಾಥ. ಕರುನಾಡಿನಲ್ಲಿ ಎದ್ದಿರೋ ಹೃದಯಾಘಾತದ ಸಾವಿನ ಯಾತ್ರೆ ನಿಲ್ಲೋ ಲಕ್ಷಣಗಳು ಕಾಣ್ತಿಲ್ಲ. ಹಾರ್ಟ್ ಅಟ್ಯಾಕ್ ಅನ್ನೋ ಹೆಮ್ಮಾರಿ ಬೆನ್ನತ್ತಿದ ಬೇತಾಳದಂತೆ ಕಾಡ್ತಿದೆ. ದಿನದಿಂದ ದಿನಕ್ಕೆ ಮೂರ್ನಾಲ್ಕು ಜನರ ಹೃದಯ ಬಡಿತವೇ ನಿಂತೋಗ್ತಿದೆ. ಸಣ್ಣದೊಂದು ಸಾವಿನ ಸುಳಿವೂ ಇಲ್ಲದೆ ಕುಂತಲ್ಲೇ ಕುಂತವರು, ನಿಂತಲ್ಲೇ ನಿಂತವರು ಉಸಿರು ನಿಲ್ಲಿಸ್ತಿದ್ದಾರೆ. ಯಮರಾಜನ ಕೇಕೆಗೆ ಅದೆಷ್ಟೋ ಕನಸು ಕಟ್ಕೊಂಡು ಬಾಳಿ ಬದುಕಬೇಕಿದ್ದವರು ಇದ್ದಕ್ಕಿದ್ದ ಹಾಗೆ ಸಾವಿನ ಮನೆ ಸೇರ್ತಿದ್ದಾರೆ. ಇವತ್ತು ಒಂದೇ ದಿನ ಆರು ಮಂದಿ ಹೃದಯ ಸ್ತಂಭನದಿಂದ ಮರಳಿ ಬಾರದೂರಿಗೆ ಪಯಣ ಬೆಳೆಸಿದ್ದಾರೆ. ಹರ್ಷಿತಾ, ವಯಸ್ಸು ಇಪ್ಪತ್ತೆರಡು, ಕೊಮ್ಮನಹಳ್ಳಿ, ಹಾಸನ. ಒಮ್ಮೊಮ್ಮೆ ಕಲ್ಲು ದೇವರ ಮನಸ್ಸೂ ಕೂಡ ಕಲ್ಲೇ ಇರಬೇಕು ಅನ್ನಿಸ್ಬಿಡುತ್ತೆ. ಜೀವನದಲ್ಲಿ ಎಲ್ಲವನ್ನ ಕೊಟ್ಟ ಆ ಭಗವಂತ ಆಯಸ್ಸನ್ನ ಮಾತ್ರ ಕೊಡದೆ ಆಟವಾಡಿ ಬಿಡುತ್ತಾನೆ. ವಿಧಿಯಾಟದ ಮುಂದೆ ಗೆದ್ದ ಇತಿಹಾಸವಂತೂ ಇಲ್ಲ. ಈಕೆಯ ಬಾಳಲ್ಲೂ ಇದೇ ಆಗಿದೆ. ಶಿವಮೊಗ್ಗ ಮೂಲದ ಹರ್ಷಿತಾಗಿನ್ನೂ ಇಪ್ಪತ್ತೆರಡು ವರ್ಷ. ಹಾಸನದ ಕೊಮ್ಮನಹಳ್ಳಿಯ ಯುವಕನ ಜೊತೆ ಮದುವೆಯಾಗಿದ್ಲು. ಎರಡನೇ ಮಗುವಿನ ಬಾಣಂತನಕ್ಕೆ ಅಂತ ತವರಾದ ಶಿವಮೊಗ್ಗದ ಮಂಡಘಟ್ಟಕ್ಕೆ ಬಂದಿದ್ಲು. ಹೆರಿಗೆಯೆಲ್ಲ ಸುಸೂತ್ರವಾಗಿ ಆಗಿ ಮನೆಗೆ ಬಂದು ಇನ್ನೂ ಒಂದೂವರೆ ತಿಂಗಳಾಗಿತ್ತು ಅಷ್ಟೆ. ಅಷ್ಟರಲ್ಲಾಗಲೇ ಜವರಾಯ ಅಟ್ಟಹಾಸ ಮೆರೆದಿದ್ದಾನೆ. ನಿನ್ನೆ ರಾತ್ರಿ ಎದೆನೋವು ಅಂತ ಗಂಡನನ್ನ ಕರೆಸ್ಕೊಂಡಿದ್ಲು. ಆದ್ರೆ ಆಕೆ ಆಯಸ್ಸು ಅಷ್ಟಕ್ಕೆ ಮುಗಿದಿತ್ತು ಅನ್ಸುತ್ತೆ. ಆಂಬ್ಯುಲೆನ್ಸ್ನಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಮಾರ್ಗ ಮಧ್ಯೆನೇ ಕೊನೆಯುಸಿರೆಳೆದಿದ್ದಾಳೆ. ತನ್ನ ಕಂದನನ್ನ ಮುದ್ದಾಡೋ ಆಸೆ ತೀರುವ ಮುನ್ನವೇ ಸಾವಿನ ಕದ ತಟ್ಟಿದ್ದಾಳೆ. ಒಂದೂವರೆ ತಿಂಗಳ ಹಸುಗೂಸು ಅಮ್ಮನ ಬೆಚ್ಚನೆಯ ಮಡಿಲಿಲ್ಲದೆ ಅನಾಥವಾಗಿದೆ. ಊರಲ್ಲೇ ಹರ್ಷಿತಾಳ ಅಂತ್ಯಸಂಸ್ಕಾರ ಮಾಡಿದ್ದು ಕೊಮ್ಮನಹಳ್ಳಿ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ.
ನಮಗೊಂದು ನೋವು ಏನಾಗ್ತಾ ಇರೋದು ಅಂತ ಹೇಳಿದ್ರೆ, ಇಂಥ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಥರ ಆಗ್ತಾ ಇದೆಯಲ್ಲ, ಇದರಿಂದ ಏನು ಏನು ಅಂತ ಡಾಕ್ಟ್ರುಗಳು ಆಗಲಿ ಇದಾಗಲಿ ಪರ್ಫೆಕ್ಟಾಗಿ ಫ್ಯಾಮಿಲಿಯವ್ರಿಗೆ ಒಂದು ರೀಸನ್ ಕೊಡ್ತಾ ಇಲ್ಲ. ಈಗೇನಾದ್ರು ಈ ಥರ ಇಶ್ಯೂಗಳಾಗಿ ಸತ್ತರೆ ಹಾರ್ಟ್ ಅಟ್ಯಾಕ್ ಅಂತ ಡಿಕ್ಲೇರ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಾಗಲಿ ಸರ್ಕಾರ ಆಗಲಿ ಗಮನ ಹರಿಸಿ ಈ ಯುವ ಜನನ ಕಾಪಾಡಬೇಕು. ಏನು ಫುಡ್ ರೀಸನಿಂದ ಈ ಥರ ಆಗ್ತಾ ಇದೆಯಾ, ಆ್ಯಕ್ಟಿವಿಟೀಸ್ ಇಲ್ವಾ ಮಕ್ಕಳಿಗೆ, ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದು ದಯವಿಟ್ಟು ಒಂದು ತಿಳಿಸ್ಕೊಡ್ಬೇಕು ಅಂತೇಳಿ.
ಫ್ರೆಂಡ್ಸ್ ಜೊತೆ ಪಾರ್ಟಿ, ನಿಂತೇ ಹೋಯ್ತು ಹೃದಯ.
ಸಂಜಯ್, ವಯಸ್ಸು ಮೂವತ್ತು, ಸೋಮನಹಳ್ಳಿ, ಹಾಸನ. ಹಾಸನ ಜಿಲ್ಲೆಗೆ ಹೃದಯಾಘಾತ ತಲ್ಲಣಿಸಿ ಹೋಗಿದೆ. ಗಟ್ಟಿಮುಟ್ಟಾಗಿರೋರೇ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಿದ್ದಾರೆ. ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಸೋಮನಹಳ್ಳಿಯ ನಿವಾಸಿ ಸಂಜಯ್ಗೆ ಮೂವತ್ತು ವರ್ಷ ಅಷ್ಟೇ. ಸ್ನೇಹಿತರ ಜೊತೆ ಪಾರ್ಟಿಗೆ ಅಂತ ಹೋಗಿದ್ದ. ಆದ್ರೆ ಮೋಜು ಮಸ್ತಿ ವೇಳೆ ಬಿಪಿ ಹೆಚ್ಚಾಗಿದೆ. ಆಮೇಲೆ ಇದ್ದಕ್ಕಿದ್ದಾಗೆ ಎದೆನೋವು ಕಾಣಿಸ್ಕೊಂಡಿದೆ. ಕೂಡಲೇ ಸ್ನೇಹಿತರೆಲ್ಲ ಆಸ್ಪತ್ರೆಗೆ ಕರೆದೊಯ್ದಿದ್ರು. ಆದ್ರೆ ಏನೂ ಪ್ರಯೋಜನ ಆಗದೆ ಪ್ರಾಣ ಬಿಟ್ಟಿದ್ದಾನೆ. ದುರಂತವೆಂದ್ರೆ ಈತನಿಗೆ ಮದುವೆಯಾಗಿ ಕೇವಲ ಎರಡೂವರೆ ತಿಂಗಳಷ್ಟೇ. ಅರಶಿಣ ಮಾಸೋ ಮುನ್ನವೇ ಮಣ್ಣಲ್ಲಿ ಮಣ್ಣಾಗಿದ್ದಾನೆ. ವೈದ್ಯರನ್ನೇ ಬಲಿ ಪಡೆದ ಹೃದಯಾಘಾತ. ಡಾಕ್ಟರ್ ಎನ್ ಸಂದೀಪ್, ವಯಸ್ಸು ನಲವತ್ತೆಂಟು, ಹೊಳೆಹೊನ್ನೂರು, ಶಿವಮೊಗ್ಗ. ಏನೇ ಸಮಸ್ಯೆ ಆದರೂ ಬದುಕಿಸೋಕೆ ವೈದ್ಯರು ಇರ್ತಾರೆ ಅಂತ ನಂಬ್ತೀವಿ. ದೇವರ ಪ್ರತಿರೂಪ ಅಂತೆಲ್ಲ ಕೊಂಡಾಡ್ತೀವಿ. ಆದ್ರೆ ಇಂಥ ದೇವರಂತ ಮನುಷ್ಯರಿಗೂ ಕಂಟಕ ಎದುರಾದ್ರೆ ಕಾಪಾಡೋದಾದ್ರೂ ಯಾರು? ಹೃದಯಾಘಾತ ಅನ್ನೋ ಹೆಮ್ಮಾರಿ ವೈದ್ಯರನ್ನು ಬಿಟ್ಟಿಲ್ಲ. ನಲವತ್ತೆಂಟು ವರ್ಷದ ಶಿವಮೊಗ್ಗದ ಹೊಳೆಹೊನ್ನೂರು ಪಟ್ಟಣದ ಡಾಕ್ಟರ್ ಎನ್ ಸಂದೀಪ್ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ.
ಚೆನ್ನಾಗೇ ಇದ್ದರು, ಏನು ಯಾವತ್ತೂ ಏನು ಅಡ್ಮಿಷನ್ ಆಗಿರಲಿಲ್ಲ. ಒಟ್ಟು ಅವರು ಎಲ್ಲೂ ಏನು ಚೆಕಪ್ ರೆಗ್ಯುಲರಾಗಿ ಮಾಡಿಸ್ಕೊಂಡಿರ್ಲಿಲ್ಲ. ರೆಗ್ಯುಲರಾಗಿ ಅಂದರೆ ಡ್ಯೂಟಿ ಅಂತೂ ಮಿಸ್ ಮಾಡ್ದಂಗೆ ಹೋಗ್ತಾಯಿದ್ರು. ಡೇ ಆಗಲಿ ನೈಟ್ ಆಗಲಿ ಕರೆಕ್ಟಾಗಿ ಮಾಡ್ತಾಯಿದ್ರು. ಅದು ಬಿಟ್ಟರೆ ಅವ್ರಿಗೆ ಯಾವುದೇ ಥರದ ಅಭ್ಯಾಸವೂ ಇರಲಿಲ್ಲ. ಅದೇ ನಮಗೂ ಭಾಳ ಆಶ್ಚರ್ಯ ಆಗ್ತಾಯಿದೆ.
ಹೃದಯಾಘಾತಕ್ಕೆ ಪದವಿ ವಿದ್ಯಾರ್ಥಿ ಬಲಿ. ಶ್ರೀನಿಧಿ, ವಯಸ್ಸು ಇಪ್ಪತ್ತು, ಬಸವನಗಂಗೂರು, ಶಿವಮೊಗ್ಗ. ಇದನ್ನ ವಿಧಿಯಾಟ ಅನ್ಬೇಕೋ ಕಾಕತಾಳೀಯ ಅನ್ಬೇಕೋ ಒಂದೂ ಗೊತ್ತಾಗ್ತಿಲ್ಲ. ಹೃದಯಾಘಾತ ಅನ್ನೋ ಹೆಮ್ಮಾರಿ ಯಾರನ್ನೂ ಬಿಡ್ತಿಲ್ಲ. ಎಷ್ಟು ಗಟ್ಟಿಮುಟ್ಟಾಗಿದ್ರೂ ಈ ಮಹಾಮಾರಿಯಿಂದ ತಪ್ಪಿಸ್ಕೊಳ್ಳೋದಕ್ಕಾಗ್ತಿಲ್ಲ. ಶಿವಮೊಗ್ಗದ ಬಸವನಗಂಗೂರು ಗ್ರಾಮದ ಇಪ್ಪತ್ತು ವರ್ಷದ ನಿವಾಸಿ ಶ್ರೀನಿಧಿ ಹೃದಯ ಬಡಿತವೇ ನಿಂತೋಗಿದೆ. ಅಂತಿಮ ಪದವಿ ಅಭ್ಯಾಸ ಮಾಡುತ್ತಿದ್ದವನಿಗೆ ದಿಢೀರಂತ ಎದೆನೋವು ಕಾಣಿಸ್ಕೊಂಡಿದೆ. ಚಿಕಿತ್ಸೆ ಕೊಡಿಸಿದ್ರೂ ಶ್ರೀನಿಧಿ ಬದುಕಿ ಬರಲೇ ಇಲ್ಲ. ಮೆಡಿಕಲ್ ಮುಂದೆಯೇ ಹೋಯ್ತು ಪ್ರಾಣ. ವಿಶ್ವನಾಥ್, ವಯಸ್ಸು ಅರವತ್ತು, ಕೋಟೆ ಬಡಾವಣೆ, ಚಿಕ್ಕಮಗಳೂರು. ಇದೆಂಥ ಸಾವು ನೋವು ಭಗವಂತ. ಮೊದಲೇ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ದ ವಿಶ್ವನಾಥ್ ಚಿಕ್ಕಮಗಳೂರು ನಗರದ ಕೋಟೆ ಬಡಾವಣೆಯಲ್ಲಿದ್ದ ಮೆಡಿಕಲ್ ಶಾಪ್ಗೆ ಮಾತ್ರೆಗಾಗಿ ಬಂದಿದ್ರು. ಇನ್ನೂ ಯಾವ ಮಾತ್ರೆ ಅಂತಾನೂ ಕೇಳಲಿಲ್ಲ. ಅಷ್ಟರಲ್ಲಾಗಲೇ ಜವರಾಯ ಕೇಕೆ ಹಾಕಿದ್ದಾನೆ. ಹೋಗಿ ನಿಲ್ತಿದ್ದಂತೆ ಹೃದಯಾಘಾತ ಅಪ್ಪಳಿಸಿ ಅಲ್ಲೇ ಕುಸಿದು ಬಿದ್ದು ಉಸಿರು ನಿಲ್ಲಿಸಿದ್ದಾರೆ. ಈ ಭಯಾನಕ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನೂ ಎರಡು ತಿಂಗಳಲ್ಲೇ ಚಿಕ್ಕಮಗಳೂರಿನಲ್ಲಿ ಹದಿಮೂರು ಜನ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಬಿಜೆಪಿ ಯುವ ಮೋರ್ಚಾ ಮುಖಂಡ ಬಲಿ. ನೀಲಕಂಠಸ್ವಾಮಿ, ವಯಸ್ಸು ಮೂವತ್ತಾರು, ತುಮಕೂರು. ಮಾರಕ ರೋಗ ಕ್ಯಾನ್ಸರ್ಗಿಂತ ಹೃದಯಾಘಾತ ಅನ್ನೋ ಮಹಾಮಾರಿಯೇ ಎಲ್ಲರ ಎದೆಯಲ್ಲಿ ನಡುಕ ಹುಟ್ಟಿಸ್ತಿದೆ. ತುಮಕೂರಿನ ಕುವೆಂಪು ನಗರದ ನಿವಾಸಿ ಬಿಜೆಪಿ ಯುವ ಮೋರ್ಚಾ ಮುಖಂಡ ಹೆಬ್ಬಾಕ ನೀಲಕಂಠಸ್ವಾಮಿ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ.
ಒಟ್ನಲ್ಲಿ ದಿನೇ ದಿನೇ ಹಾರ್ಟ್ ಅಟ್ಯಾಕ್ ಅನ್ನೋ ಭೂತ ಎಲ್ಲರನ್ನ ಬೆಚ್ಚಿ ಬೀಳಿಸ್ತಿದೆ. ಸಾಯೋ ವಯಸ್ಸಲ್ಲದಿದ್ರೂ ಸಾವಿನ ಮನೆ ಸೇರ್ತಿದ್ದಾರೆ. ಆಯಸ್ಸು ಗಟ್ಟಿ ಇದೆ ಅನ್ನೋವಾಗಲೇ ಆ ಭಗವಂತ ಕಸಿದುಕೊಂಡು ಹೋಗ್ತಿದ್ದಾನೆ. ಆತಂಕ ಪಡದೆ ನಿಮ್ಮ ಹೃದಯವನ್ನ ಜೋಪಾನ ಮಾಡಿಕೊಳ್ಬೇಕಿದೆ. Bureau report, news eighteen.
ಹಾಸನದಲ್ಲಿ ಹೃದಯಾಘಾತವಾಗ್ತಿರೋ ಪರಿಕಂಡು ಸರ್ಕಾರವೇ ಆತಂಕಕ್ಕೊಳಗಾಗಿದೆ. ಇಷ್ಟು ಪ್ರಮಾಣದಲ್ಲಿ ಹೃದಯಾಘಾತಕ್ಕೆ ಕಾರಣ ಏನು, ಎಡವಟ್ಟಾಗಿರೋದೆಲ್ಲಿ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಮತ್ತೊಂದು ಕಡೆ ಜನರು ಭಯದಿಂದ ಆಸ್ಪತ್ರೆಗಳತ್ತ ದಾಂಗುಡಿ ಇಡ್ತಿದ್ದಾರೆ.
ಹಾಸನ್ಗೂ ಬೇರೆ ಜಿಲ್ಲೆಗೂ ವ್ಯತ್ಯಾಸ ಇದೆಯಾ? ಎಷ್ಟು ಜನ ಯುವಕರು ಸತ್ತೋಗ್ತಾ ಇದ್ದಾರೆ? ಇದೆಲ್ಲ ಲೈಫ್ ಸ್ಟೈಲ್ ಡಿಸೀಸಸ್ಸು, ಅದು ಹೆಚ್ಚಾಗ್ತಾ ಇದೆ.
ಕಳೆದೊಂದು ತಿಂಗಳಿಂದ ಹೃದಯಾಘಾತ ಅನ್ನೋದು ಎಲ್ಲರನ್ನ ಕನಸಲ್ಲೂ ಬೆಚ್ಚಿ ಬೀಳಿಸ್ತಿದೆ. ಪ್ರೀತಿ ಪ್ರೇಮ ಅಂತೆಲ್ಲ ಹೃದಯಕ್ಕೆ ಹೆಸರಿಟ್ಟವರು ಈಗ ಹೆಂಗಪ್ಪ ಮುಷ್ಟಿಯಷ್ಟು ಹೃದಯವನ್ನ ಜೋಪಾನ ಮಾಡೋದು ಅನ್ನೋ ಭಯ ಶುರುವಾಗಿದೆ. ಒಬ್ಬರಾದ್ಮೇಲೆ ಒಬ್ಬರ ಎದೆ ಬಡಿತ ನಿಲ್ತಿದೆ. ನೂರಾರು ಕನಸು ಕಟ್ಟಿಕೊಂಡಿದ್ದವರ ಹೃದಯವೇ ಛಿದ್ರವಾಗ್ತಿದೆ. ಅದೆಷ್ಟೋ ಮನೆಗಳ ಜೀವ ಜ್ಯೋತಿಗಳೇ ಹಾರಿ ಹೋಗ್ತಿವೆ. ಹೀಗಾಗಿ ಸರಣಿ ಸಾವಿಗೆ ನಿಖರ ಕಾರಣ ತಿಳಿಯಲು ಸರ್ಕಾರ ಹರಸಾಹಸ ಪಡ್ತಿದೆ. ಕೋವಿಡ್ ಲಸಿಕೆ ಬಗ್ಗೆ ಸಿಎಂಗೆ ಅನುಮಾನ. ತಜ್ಞರ ಸಮಿತಿ ರಚನೆ, ಹತ್ತು ದಿನಗಳಲ್ಲಿ ವರದಿ. ಕಳೆದೊಂದು ತಿಂಗಳಲ್ಲಿ ಹಾಸನ ಜಿಲ್ಲೆಯೊಂದರಲ್ಲೇ ಇಪ್ಪತ್ತಕ್ಕೂ ಅಧಿಕ ಮಂದಿ ಹೃದಯಾಘಾತಕ್ಕೆ ಒಳಗಾಗಿ ಸಾವಿಗೀಡಾದ ವಿಚಾರವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಈ ಸರಣಿ ಸಾವುಗಳಿಗೆ ಕಾರಣ ಪತ್ತೆ ಹಚ್ಚಿ ಪರಿಹಾರ ತಿಳಿದುಕೊಳ್ಳುವುದು ಸವಾಲಾಗಿದೆ. ಹೀಗಾಗಿ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ನಿರ್ದೇಶಕರಾದ ಡಾಕ್ಟರ್ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಸಮಿತಿ ರಚಿಸಿದ್ದು, ಹತ್ತು ದಿನಗಳ ಒಳಗಾಗಿ ವರದಿ ನೀಡುವಂತೆ ಸೂಚಿಸಲಾಗಿದೆ. ಇನ್ನು ಘಟನೆಗೆ ಕೋವಿಡ್ ಲಸಿಕೆ ಕಾರಣವಿರಬಹುದಾ ಅನ್ನೋ ಬಗ್ಗೆ ಖುದ್ದು ಸಿಎಂ ಸಿದ್ದರಾಮಯ್ಯ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಆತುರಾತುರದಲ್ಲಿ ಕೊರೋನಾ ಲಸಿಕೆಗೆ ಅಧಿಕೃತ ಅನುಮೋದನೆ ಕೊಟ್ಟು ಜನರಿಗೆ ಹಂಚಿದ್ದು ಕೂಡ ಈ ಸಾವುಗಳಿಗೆ ಕಾರಣವಿರಬಹುದು ಎಂಬುದನ್ನ ಅಲ್ಲಗಳೆಯಲಾಗದು. ಕಾರಣ, ವಿಶ್ವದ ಅನೇಕ ಅಧ್ಯಯನಗಳು ಇತ್ತೀಚೆಗೆ ಹೆಚ್ಚಾಗಿರುವ ಹೃದಯ ಸ್ತಂಭನಕ್ಕೆ ಕೋವಿಡ್ ಲಸಿಕೆ ಕಾರಣ ಎಂಬುದನ್ನ ಹೇಳಿವೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಆರೋಗ್ಯ ಸಚಿವ Dinesh Gundu Rao ಆರೋಗ್ಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಇದಕ್ಕೆ ಕಾರಣ ಏನು, ಅವರ ಬ್ಯಾಕ್ಗ್ರೌಂಡ್ ಏನು ಅಂತ ಕೇಳಿದ್ದೇವೆ. ಜಯದೇವ ನಿರ್ದೇಶಕರ ಸಮಿತಿಗೆ ಇದನ್ನ ವಹಿಸಿದ್ದೇವೆ ಎಂದರು.
ಕಮಿ ಸಮಿತಿ ಮಾಡಿದ್ದೀವಿ, ಆದರೆ ಎಷ್ಟರ ಮಟ್ಟಿಗೆ ಅವರು ಎಲ್ಲ ಮಾಹಿತಿಗಳನ್ನು ಸಂಗ್ರಹಣೆ ಮಾಡೋಕ್ಕಾಗ್ತದೆ ಮತ್ತು ಇದರ ಸಂಶೋಧನೆ ಮಾಡೋಕ್ಕಾಗುತ್ತೆ. ಇದಕ್ಕೆ ದೊಡ್ಡ ಒಂದು ಬಡ್ಜೆಟ್ ಬೇಕಾಗ್ತದೆ, ದೊಡ್ಡ ಒಂದು ವಿಚ್ ವಿಚಾರಣೆ ನಡೀಬೇಕಾಗ್ತದೆ. ಮುಖ್ಯಮಂತ್ರಿಯವರು ಒಳ್ಳೆಯ ಉದ್ದೇಶದಿಂದ ಹೇಳಿದ್ದಾರೆ, ಯಾಕಂತ ಹೇಳಿದ್ರೆ ಅವ್ರಿಗೆ ಮಾಹಿತಿ ಬಂತು. ಆದರೆ ನಮ್ಮ ನಮಗೆ ಅದರ ಒಂದು ಕೆಪಾಸಿಟಿ ಇದೆಯಾ ಇಲ್ವಾ ನೋಡಬೇಕು.
ಮತ್ತೊಂದೆಡೆ ಹಾಸನದ ಡಿಸಿ ಲತಾಕುಮಾರಿ ಕೂಡ ಒಂದು ಸಮಿತಿ ರಚಿಸಿದ್ದು, ವಾರದಲ್ಲಿ ಸಾವುಗಳ ಬಗ್ಗೆ ಅಧ್ಯಯನ ನಡೆಸಿ ವರದಿ ನೀಡುವಂತೆ ಸೂಚಿಸಿದ್ದಾರೆ.
ಒಂದು ಸಮಿತಿಯನ್ನು ರಚಿಸಿದ್ದೇವೆ. ಡಿ ಎಚ್ ಅವರು ಮತ್ತೆ Medicine ಡಿಪಾರ್ಟ್ಮೆಂಟಿನ ವೈದ್ಯಾಧಿಕಾರಿಗಳು, ಹಿಮ್ಸ್ನ ಡೈರೆಕ್ಟರ್ ಒಳಗೊಂಡಂತೆ ಒಂದು ಐದು ಜನದ ಒಂದು ಸಮಿತಿಯನ್ನು ನಾವು ರಚಿಸಿದ್ದೇವೆ. ಅದಕ್ಕೆ ಕಾರಣಗಳು, ಅವರ ಸಾವಿಗೆ ಕಾರಣಗಳು, ಅದು ಸಾವು ಎಲ್ಲಿ ಉಂಟಾಗಿತ್ತು, ಹೇಗೆ ಉಂಟಾಗಿದೆ, ಕಾರಣಗಳಾಗಿದೆ. ಪ್ಯಾನಿಕ್ ಆಗೋದು ಬೇಡ, ಗಾಬರಿ ಆಗೋದು ಬೇಡ.
ಹೃದಯಘಾತ ಆತಂಕ, ಆಸ್ಪತ್ರೆಗಳಲ್ಲಿ ಜನವೋ ಜನ. ಹಾಸನದ ಸರಣಿ ಸಾವಿನಿಂದಾಗಿ ರಾಜ್ಯದ ವಿವಿಧೆಡೆ ಜನರಲ್ಲಿ ಆತಂಕ ತೀವ್ರಗೊಂಡಿದೆ. ಹೀಗಾಗಿ ಬೆಂಗಳೂರು, ಮೈಸೂರು ಹಾಗೂ ಕಲಬುರಗಿಯ ಜಯದೇವ ಆಸ್ಪತ್ರೆ ಘಟಕಗಳಲ್ಲಿ ಹೃದಯ ತಪಾಸಣೆಗಾಗಿ ಜನ ದಾಂಗುಡಿ ಇಡುತ್ತಿದ್ದಾರೆ.
ಹೇಗೆ ಅಂದರೆ ಗುರುವಾರ ಸಂಜೆ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಸೊ ಹಾರ್ಟ್ ಅಟ್ಯಾಕ್ ಆಗಿತ್ತು. ಹಾಗಾಗಿ ನಾವು ಹಾಸ್ಪಿಟ್ಲಿಗೆ ಕರ್ಕೊಬಂದಾಗ ಅಲ್ಲಿ ನಾವು ಹಾಸನಲ್ಲಿ ಫಸ್ಟು ಟ್ರೀಟ್ಮೆಂಟ್ ತೊಗೊತಾ ಇದ್ದು. ಇವನ್ ಇದೇ ಹಾಸ್ಪಿಟ್ಲ್ನಲ್ಲಿ ನಮ್ಮ ಬ್ರದರ್ ಇಲ್ಲ, ಅಂದರೆ ನಮ್ಮ ಸ್ವಂತ ಅತ್ತೆ ಮಗನೂ ಕೂಡ ಅಡ್ಮಿಟ್ ಆಗಿದ್ದಾರೆ. ಅವ್ರಿಗೂ ಸರ್ಜರಿ ಆಗಿದೆ, ನಿನ್ನೆ ಆಗಿದೆ.
ಒಟ್ನಲ್ಲಿ ರಾಜ್ಯದ ಗಲ್ಲಿ ಗಲ್ಲಿಯಲ್ಲೂ ಹೃದಯಾಘಾತ ಭೂತ ವಕ್ಕರಿಸಿದೆ. ಆದ್ರೆ ಯಾರೂ ಕೂಡ ಆತಂಕ ಪಡದೆ ಎಚ್ಚರಿಕೆಯಿಂದ ಇದ್ದು ಉತ್ತಮ ಜೀವನ ಶೈಲಿಯನ್ನ ರೂಪಿಸಿಕೊಂಡು ಆರೋಗ್ಯವಂತರಾಗಿರಿ, ಚಿಂತೆಯನ್ನ ದೂರವಿಡಿ. Bureau report, news eighteen.
ಅವರಿಬ್ರು ಕಳೆದ ಐದು ವರ್ಷದಿಂದ ಪರಸ್ಪರ ಪ್ರೀತಿ ಮಾಡ್ತಿದ್ರು. ಒಂದೇ ಊರು, ಒಂದೇ ಕಾಲೋನಿಯಲ್ಲಿದ್ದ ಅವರು ಮದುವೆಗೂ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ವಿಧಿಯಾಟ ಬೇರೆಯದ್ದೇ ಆಗಿತ್ತು. ಸುಖ ಸಂಸಾರ ಮಾಡಬೇಕಿದ್ದವರು ಯಮನ ಬಾಗಿಲು ತಟ್ಟಿಬಿಟ್ಟಿದ್ದಾರೆ. ಅಷ್ಟಕ್ಕೂ ಅವರಿಬ್ಬರ ಬಾಳಲ್ಲಿ ಏನಾಯ್ತು ಅಂತೀರಾ? ಈ
ಹೆಸರು ರಂಜಿತಾ ಚೋಬರಿ, ಈತನ ಹೆಸರು ರಾಘವೇಂದ್ರ ಜಾಧವ್. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ನಾಗಲಿಂಗೇಶ್ವರ ನಗರದ ನಿವಾಸಿಗಳು. ವೃತ್ತಿಯಲ್ಲಿ ರಾಘವೇಂದ್ರ ಆಟೋ ಡ್ರೈವರ್ ಆದ್ರು. ಇಬ್ಬರ ಮಧ್ಯೆ ಪ್ರೀತಿಗೇನೂ ಕೊರತೆ ಇರಲಿಲ್ಲ. ಏಳೇಳು ಜನ್ಮಕ್ಕೂ ನಿನಗೆ ನಾನು, ನನಗೆ ನೀನು ಅಂತ ಪ್ರೇಮ ಲೋಕದಲ್ಲಿ ವಿಹರಿಸೇಂದ್ರ ಮತ್ತು ರಂಜಿತಾ ಒಬ್ಬರಿಗೊಬ್ಬರು ಪ್ರೀತಿ ಮಾಡ್ತಿದ್ರು. ಆರಂಭದಲ್ಲಿ ಇವರ ಪ್ರೀತಿ ವಿಚಾರ ರಂಜಿತಾ ಮನೆಯವರಿಗೆ ಗೊತ್ತಿರಲಿಲ್ಲ. ಕೆಲ ತಿಂಗಳ ಹಿಂದೆ ಇಬ್ಬರ ಪ್ರೀತಿ ವಿಚಾರ ಹುಡುಗಿ ಮನೆಯವರಿಗೆ ಗೊತ್ತಾಗಿದೆ. ಆದ್ರೆ ಜಾತಿ ಮತ್ತು ಅಂತಸ್ತು ರಂಜಿತಾ ಕುಟುಂಬಕ್ಕೆ ಅಡ್ಡಿ ಬಂದಿದೆ. ಹೀಗಾಗಿ ಬೇರೊಬ್ಬ ಹುಡುಗನನ್ನ ನೋಡಿ ಕುಟುಂಬಸ್ಥರು ಬಲವಂತವಾಗಿ ಕಳೆದ ಹದಿನೈದು ದಿನಗಳ ಹಿಂದೆ ನಿಶ್ಚಿತಾರ್ಥ ಮಾಡಿದ್ದಾರೆ. ಇದಾದ ಬಳಿಕ ಇಬ್ಬರು ಮದುವೆಯಾಗಲು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಇದು ಸಾಧ್ಯವಿಲ್ಲ ಅಂತ ಗೊತ್ತಾದಾಗ ಆತ್ಮಹತ್ಯೆ ದಾರಿ ಹಿಡಿದಿದ್ದಾರೆ. ಗೋಕಾಕ್ ತಾಲೂಕಿನ ಚಿಕ್ಕನಂದಿ ಗ್ರಾಮದ ಕಾಲುವೆ ಬಳಿ ಆಟೋದಲ್ಲೇ ನೇಣಿಗೆ ಕೊರಳೊಡ್ಡಿ ಬಿಟ್ಟಿದ್ದಾರೆ.
ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್. ಇವತ್ತು ಬೆಳಗ್ಗೆ ನಮ್ಗೆ ಫೋನ್ ಹಚ್ಚ ಅಂದಲೇ ಗೊತ್ತಾಯ್ತು ಸರ್, ಹಿಂಗೆ ಹಿಂಗೆ ಆಗೈತೆ ಅಂತಿದ್ರ ಬಗ್ಗೆ. ಮುಂಚೆ ಯಾವುದೇ ಘಟನೆ ನಡೆದಿಲ್ಲ ಸರ್. ಅದು ಪ್ರೀತಿ ಪ್ರೇಮದ ಬಗ್ಗೆ ನಮ್ಗೆ ಮಾಹಿತಿನೇ ಇಲ್ಲ ಸರ್. ತಿಳಿದು ಬಂದಿಲ್ಲ, ನಮ್ಗೆ ಗೊತ್ತಿಲ್ಲ. ನಮ್ಮ ಹುಡುಗ ಮಾತ್ರ ನಿನ್ನೆ ಮಧ್ಯಾಹ್ನ ಮಟ್ಟ ಊಟ ಮಾಡ್ಯಾನ್ರಿ. ಆ ಬಳಿಕ ರಿಕ್ಷಾ ಹೊಡಿತಿದ್ದಮ್ಮ, ಬಾಡಿಗೆ ಬಂದತ್ ಬೇ ಅಂತ ಹೇಳಿ ಕೇಸ್ ನಮ್ಮ ತಾಯಿಯವ್ರಿಗೆ ಹೇಳಿ ಕೇಸ್ ಹೋಗ್ಯಾನ ಸರ್.
ಹ್ಞೂ.
ಆ ಬಳಿಕ ಮನೆಗೆ ಬರಲಿಲ್ಲ. ನೈಟ್ ಎಲ್ಲ ಹುಡ್ಕಾಡಿದ್ವಿ ಸರ್, ಮನೊಳಗೆ ಸುತ್ತಮುತ್ತಲ ಸಿಗಲೇ ಇಲ್ಲ. ಬೆಳಗ್ಗೆ ಈ ಥರ ಫೋನ್ ಬರಂತ ಇಲ್ಲಿ ಬಂದು ಸರ್.
ನಿಮ್ಗೇನಾರು ಸಂಶಯ ಐತೇನು ಸರ್ ಇದ್ರ ಬಗ್ಗೆ?
ಹಾಂ, ತನಿಖೆ ಮಾಡ್ಬೇಕು ಸರ್. ನಮಗೆ ರಿಕ್ಷಾದಾಗ ಹಿಂಗೆ ಐತಲ್ಲ ಸರ್, ತನಿಖೆ ಆಗಲಿ ಸರ್, ತನಿಖೆ ಮಾಡ್ಬೇಕು.
ಹ್ಞೂ.
ನಿನ್ನೆ ಮಧ್ಯಾಹ್ನ ಊಟ ಮಾಡಿ ಹೊರಬಂದ ರಾಘವೇಂದ್ರ ಬಳಿಕ ತಾಯಿಗೆ ಬಾಡಿಗೆ ಬಂದಿದೆ ಅಂತ ಹೇಳಿ ಅಲ್ಲಿಂದ ಹೊರಟಿದ್ದ. ರಾತ್ರಿ ಮನೆಗೆ ಬಾರದಿದ್ದಾಗ ಆತನನ್ನ ಹುಡುಕುವ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ನಿನ್ನೆ ಸಂಜೆಯೇ ಹೊರಬಂದಿರೋ ರಾಘವೇಂದ್ರ ಮತ್ತು ರಂಜಿತಾ ಆಟೋದಲ್ಲೇ ಸಾವಿಗೆ ಶರಣಾಗಿದ್ದಾರೆ.
ಏನು ಗೊತ್ತಿಲ್ಲ. ನಾವು ಹುಬ್ಳ್ಯಾಗ ಇರ್ತೇವೆ ರೀ. ನಮ್ಗೆ ಈಗ ಬೆಳಿಗ್ಗೆ ಫೋನ್ ಮಾಡಿದಾಗ ಗೊತ್ತಿಲ್ಲ ನಮ್ಗೆ ಏನಾಗೈತೆ ಅನ್ನೋದು ಗೊತ್ತಿಲ್ಲ. ಇನ್ನೂ ಮಟ್ಟ ಏನೂ ಗೊತ್ತಿಲ್ಲ ನಮ್ಗೆ. ಏನಾಗೈತಿ, ಏನು ಮಾಡ್ಕೊಂಡಾರ ಏನೂ ಗೊತ್ತಿಲ್ಲ. ಯಾರಿಗೂ ಏನು ಮನ್ಯಾಗೂ ಹೇಳಿಲ್ಲ, ಏನೂ ಹೇಳಿಲ್ಲ. ಯಾರಿಗೂ ಒಬ್ಬರಿಗೂ ತುಟಿ ಬಿಟ್ಟು ಬಾಯಿ ಬಿಟ್ಟು ಏನೂ ಹೇಳಿಲ್ಲ. ನೀನು ಫೋನ್ ಬರಂತಲೇ ಹೋಗ್ಯಾನ ಅಂತ ಅಷ್ಟೇ ಅದ ಗೊತ್ತ ನಮ್ಗೆ.
ಇನ್ನು ಸ್ಥಳಕ್ಕೆ ಆಗಲಿ ಆಸ್ಪತ್ರೆಗೆ ಆಗಲಿ ರಂಜಿತಾ ಕುಟುಂಬಸ್ಥರು ಯಾರೂ ಕೂಡ ಬಂದಿಲ್ಲ. ತಾವು ಬರಲ್ಲ, ನೀವೇ ಏನಾದ್ರೂ ಮಾಡ್ಕೊಳ್ಳಿ ಅಂತ ಯುವತಿ ಮನೆಯವರು ಗೋಕಾಕ್ ಪೊಲೀಸರಿಗೆ ತಿಳಿಸಿದ್ದಾರೆ. ಇತ್ತ ಯುವಕನ ಮನೆಯಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಅದೇನೇ ಇರಲಿ, ಬಾಳಿ ಬದುಕಬೇಕಿದ್ದ ಜೀವಗಳು ದುಡುಕಿನ ನಿರ್ಧಾರ ತೆಗೆದುಕೊಂಡು ಬದುಕನ್ನೇ ಅಂತ್ಯಗೊಳಿಸಿಕೊಂಡಿದ್ದು ಮಾತ್ರ ವಿಪರ್ಯಾಸ. Chandrakant Sugandhi, news eighteen, Belagavi.
Banking ಅಂದ್ರೆ ಅದು ಕರಾವಳಿ ಅಂತಾನೆ ಜನಜನಿತ. ಅದರಲ್ಲೂ ಮಂಗಳೂರು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿ ನಿಲ್ಲುತ್ತೆ. ಇಂತಹ ಹೆಸರಿರೋ ಮಂಗಳೂರಲ್ಲಿ ಸಾಲು ಸಾಲು ಬ್ಯಾಂಕಿಂಗ್ ದೋಖಾಗಳು ನಡೀತಾ ಇವೆ. ಇದೀಗ ಸಹಕಾರಿ ಬ್ಯಾಂಕ್ನ ಗೋಲ್ಡ್ ಗೋಲ್ಮಾಲ್ ಒಂದು ಸಂಚಲನಕ್ಕೆ ಕಾರಣವಾಗಿದೆ.
ಚಿನ್ನ ಆಪತ್ಕಾಲದಲ್ಲಿ ಅಗತ್ಯಕ್ಕೆ ಬರುತ್ತೆ ಅಂತ ಸಾಲ ಸೋಲ ಮಾಡಿ ಖರೀದಿ ಮಾಡಿರ್ತಾರೆ. ಅಗತ್ಯ ಬಿದ್ರೆ ಬ್ಯಾಂಕ್ನಲ್ಲಿ ಚಿನ್ನ ಇಟ್ಟರೆ ಹಣವೂ ಸಿಗುತ್ತೆ, ಚಿನ್ನವೂ ಸೇಫ್ ಆಗಿರುತ್ತೆ ಅಂತ ಬ್ಯಾಂಕ್ಗಳಲ್ಲಿ ಇಟ್ಟಿರ್ತಾರೆ. ಆದ್ರೆ ಬ್ಯಾಂಕ್ಗಳಲ್ಲೂ ನಿಮ್ಮ ಹಣ ಚಿನ್ನ ಸೇಫ್ ಅಲ್ಲ ಅನ್ನೋ ವಿಚಾರ ಪದೇ ಪದೇ ಸಾಬೀತಾಗುತ್ತಲೇ ಇದೆ. ಅಡವಿಟ್ಟ ಬಡವರ ಚಿನ್ನಕ್ಕೆ ಕ್ಯಾಶಿಯರ್ ಕನ್ನ, ಶೋಕಿ ಜೀವನಕ್ಕೆ ಆರು ಕೆಜಿ ಗೋಲ್ಡ್ ಗೋಲ್ಮಾಲ್. ಹೌದು, ಇಂಥದ್ದೇ ವಿಚಾರಕ್ಕೆ ಮಂಗಳೂರಿನ ಬ್ಯಾಂಕಿಂಗ್ ಕ್ಷೇತ್ರ ಮತ್ತೆ ಬೆಚ್ಚಿ ಬಿದ್ದಿದೆ. ಬ್ಯಾಂಕ್ ದರೋಡೆ ಪ್ರಕರಣದ ಬಳಿಕ ಇದೀಗ ಬ್ಯಾಂಕ್ ಸಿಬ್ಬಂದಿಗೆ ಬರೋಬ್ಬರಿ ಆರು ಕೆಜಿ ಚಿನ್ನ ಎಗರಿಸಿದ್ದಾರೆ. ಈ ಘಟನೆ ಶಕ್ತಿನಗರದ ಪದುಬಾ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ನಲ್ಲಿ ನಡೆದಿದೆ. ಬ್ಯಾಂಕ್ ಕ್ಯಾಶಿಯರ್ ಪ್ರಿತೇಶ್ ಎಂಬಾತ ಗ್ರಾಹಕರು ಅಡವಿಟ್ಟ ಚಿನ್ನಕ್ಕೆ ಕನ್ನ ಹಾಕಿದ್ದಾನೆ. ಆರೋಪಿ ಪ್ರಿತೇಶ್ ಕಳೆದ ಕೆಲ ವರ್ಷಗಳಿಂದ ಈ ಬ್ಯಾಂಕ್ನಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಿದ್ದ. ಜೊತೆಗೆ ಗ್ರಾಹಕರು ಸಾಲಕ್ಕಾಗಿ ಚಿನ್ನ ಅಡವಿಟ್ಟಾಗ ಅದರ ಜವಾಬ್ದಾರಿ ನೋಡಿಕೊಳ್ತಿದ್ದ. ಗ್ರಾಹಕರು ಬ್ಯಾಂಕ್ ಖಜಾನೆಗೆ ಚಿನ್ನ ಒಪ್ಪಿಸುತ್ತಿದ್ದನ್ನ ನೋಡ್ತಿದ್ದ ಪ್ರಿತೇಶ್ಗೆ ಚಿನ್ನದ ಮೇಲಿನ ವ್ಯಾಮೋಹ ಹೆಚ್ಚಾಗಿದೆ. ಬ್ಯಾಂಕ್ನಲ್ಲಿ ಚಿನ್ನಕ್ಕಾಗಿ ಮಾಡಿದ ಲೋನ್ಗಳು ಕ್ಲಿಯರ್ ಅಂತ ನಕಲಿ ದಾಖಲೆ ಸೃಷ್ಟಿಸಿ ಲಾಕರ್ನ ಚಿನ್ನ ಎಗರಿಸಿದ್ದಾನೆ. ಹೀಗೆ ಆತ ಎಗರಿಸಿದ್ದ ಚಿನ್ನ ಇಪ್ಪತ್ತಾರು ಮಂದಿಯ ಬರೋಬ್ಬರಿ ಆರೂವರೆ ಕೆಜಿ.
ನಮಗೆ ಗೊತ್ತಾದ ಹದಿನೇಳಕ್ಕೆ, ಲಾಸ್ಟ್ ಅವನ ವರ್ಕಿಂಗ್ ಡೇ ಹದಿನಾರಕ್ಕೆ. ಹೆಡ್ ಆಫೀಸಿಗೆ ಫೋನ್ ಮಾಡಿ ಹೆಡ್ ಆಫೀಸ್ ಅವರು ಇಲ್ಲಿಗೆ ಬರಲಿಲ್ಲ, I R ಡಿಗೆ ಸಹ ಹೋಗಲಿಲ್ಲ ಅಂತ ಹೇಳಿದ್ರು. ಆಮೇಲೆ ಅವರು ಅವರು ಹೇಳಿದ ಪ್ರಕಾರ ನಮ್ಮ ಮ್ಯಾನೇಜರ್ ಹೇಳಿದ ಪ್ರಕಾರ ಹೇಳೋದು. ಆಮೇಲೆ ಮ್ಯಾನೇಜರ್ ತಾಯಿಗೆ ಫೋನ್ ಮಾಡಿದ್ರಂತೆ. ತಾಯಿ ಹೇಳಿದ್ರಂತೆ ಅವ ನಿನ್ನೆಯಿಂದ ಬರಲಿಲ್ಲ ಮನೆಗೆ ಅಂತ ಹೇಳಿದ್ರಂತೆ.
ಕದ್ದ ಚಿನ್ನದ ಪೈಕಿ ಸ್ಥಳೀಯ ಸಹಕಾರ ಬ್ಯಾಂಕ್ನಲ್ಲಿ ಎರಡು ಕೆಜಿ ಮುನ್ನೂರು ಗ್ರಾಂ ಬಂಗಾರ ಅಡವಿಟ್ಟು ಅಲ್ಲಿಂದ ಎರಡೂವರೆ ಕೋಟಿ ರೂಪಾಯಿ ಸಾಲ ಪಡೆದು ದುಬೈಗೆ ಹಾರಿದ್ದಾನೆ. ನಂತರ ಆಡಳಿತ ಮಂಡಳಿ ಪೊಲೀಸರಿಗೆ ದೂರು ನೀಡುತ್ತಿದ್ದಂತೆ ಮಂಗಳೂರಿಗೆ ಬಂದು ಲಾಯರ್ ಮೂಲಕ ಕೋರ್ಟ್ಗೆ ಶರಣಾಗಿದ್ದಾನೆ. ಈ ನಡುವೆ ಪ್ರಿತೇಶ್ ಕೃತ್ಯಕ್ಕೆ ಶೇಖ್ ಮಹಮ್ಮದ್ ಎಂಬಾತನ ನೆರವು ಪಡೆದಿರುವುದು ಬಯಲಾಗಿದೆ. ಆತನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈತನಿಂದ ನಾಲ್ಕೂವರೆ ಕೆಜಿ ನಕಲಿ ಚಿನ್ನ ವಶಕ್ಕೆ ಪಡೆದಿದ್ದು, ನಕಲಿ ಚಿನ್ನವನ್ನ ಅಸಲಿ ಅಂತ ಬಿಂಬಿಸೋ ಯತ್ನ ನಡೆದಿರೋ ಬಗ್ಗೆ ಅನುಮಾನ ವ್ಯಕ್ತವಾಗಿದೆ.
ಚಿನ್ನ ಹೇಳುವಂಥದ್ದು ಹಣ ಆದರೂ ಬೇರೆ ಪ್ರಶ್ನೆ. ಚಿನ್ನ ಹೇಳುವ ಯಾರೇ ಕದ್ದುಕೊಂಡು ಹೋದರೂ ಕೂಡ ಎಲ್ಲಿ ಇಟ್ಟರೆ ಕೂಡ ರಿಕವರಿ ಮಾಡುವ ಅಧಿಕಾರ ಪೊಲೀಸ್ನವರಿಗಿದೆ, ಡಿಪಾರ್ಟ್ಮೆಂಟಿಗಿದೆ, ನ್ಯಾಯಾಲಯ ಕೂಡ ಅದಕ್ಕೆ ಸಮ್ಮತಿ ಕೊಡ್ತಾರೆ. ಕದ್ದ ಮಾಲನ್ನು ತಕೊಂಡು ತೆಗೆದುಕೊಳ್ಳೋದು ಕೂಡ ಕಾನೂನಲ್ಲಿ ಅಪರಾಧ.
ಯಾವುದೋ ಕಷ್ಟಕ್ಕೆ ಚಿನ್ನ ಅಡವಿಟ್ಟು ಸಾಲ ಪಡೆದ ಗ್ರಾಹಕರು ಈಗ ಖತರ್ನಾಕ್ ಕ್ಯಾಶಿಯರ್ ಕಳ್ಳಾಟದಿಂದ ಆತಂಕಕ್ಕೀಡಾಗಿದ್ದಾರೆ. ಚಿನ್ನದ ಬೆಲೆ ಗಗನಮುಖಿಯಾಗಿರೋ ಈ ಸಮಯದಲ್ಲಿ ಚಿನ್ನಕ್ಕೆ ಮನೆಯೂ ಸೇಫ್ ಅಲ್ಲ, ಬ್ಯಾಂಕೂ ಸೇಫ್ ಅಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News eighteen, Mangaluru.
ಅವರು ಕೂಲಿ ನಾಲಿ ಮಾಡಿ ಜೀವನ ಸಾಗಿಸ್ತಿದ್ರು. ಸರ್ಕಾರ ಕೊಟ್ಟ ಜಮೀನಿನಲ್ಲಿ ಮನೆ ಕಟ್ಟಿ ಮೂವರು ಮಕ್ಕಳಿಗೆ ಬದುಕು ರೂಪಿಸಿಕೊಟ್ಟಿದ್ರು. ಮೂವರು ಮಕ್ಕಳಿಗೆ ಬದುಕು ರೂಪಿಸಿಕೊಟ್ಟ ಆ ವೃದ್ಧ ದಂಪತಿ ಇವತ್ತು ಬೀದಿ ಪಾಲಾಗಿ ಕಣ್ಣೀರಿಡ್ತಾ ಇದೆ. ಅಷ್ಟಕ್ಕ ಆ ವೃದ್ಧ ದಂಪತಿಯ ಕಣ್ಣೀರ ಕತೆ ಏನು ಗೊತ್ತಾ? ಈ ಸ್ಟೋರಿ ನೋಡಿ. ಮನೆ ವೃದ್ಧ ದಂಪತಿ ಹೆಸರು ಅಕ್ಬರ್ ಸಾಬ್ ಹಾಗೂ ಫಾತಿಮಾ. ಇವರಿಗೆ ಒಬ್ಳು ಹೆಣ್ಮಗಳು, ಇಬ್ರು ಗಂಡು ಮಕ್ಕಳಿದ್ದಾರೆ. ಹಮಾಲಿ ಕೆಲಸ ಮಾಡ್ತಾ ಇದ್ದ ಅಕ್ಬರ್ ಸಾಬ್ಗೆ ಸರ್ಕಾರದಿಂದ ಮಂಜೂರಾಗಿದ್ದ ಜಾಗದಲ್ಲಿ ಸಾಲ ಸೋಲ ಮಾಡಿ ಮನೆ ಕಟ್ಸಿದ್ರು. ಅದೇ ಮನೆ ಮೇಲೆ ಮಗಳಿಗಾಗಿ ದಾವಣಗೆರೆ ನಗರದ ಖಾಸಗಿ ಫೈನಾನ್ಸಲ್ಲಿ ಎರಡು ಹಂತಗಳಲ್ಲಿ ಏಳು ಲಕ್ಷದ ಮೂವತ್ತು ಸಾವಿರ ಹಣ ಸಾಲ ಪಡೆದಿದ್ರಂತೆ.
ನಮಗೆ ಬ್ಯಾಂಕು ಗೊತ್ತಿದ್ದಿಲ್ಲ, ನಮಗೆ ಊರು ಗೊತ್ತಿದ್ದಿಲ್ಲ. ಯಾರೋ ಒಬ್ಬರು ಇಲ್ಲಿ ವ್ಯಾಪಾರ ಬರ್ತಿದ್ದರು, ನಮಗೆ ಸಾಲ ಐತಪ್ಪ, ನಮಗೆ ಕಷ್ಟ ಐತೆ ಅಂತ ಬೀಡಿ ಅಂಗಡಿ ಹಚ್ಚಿದ್ದೆ ನಾನು. ಬೀಡಿ ಅಂಗ್ಡ್ಯಾಗ ಬಂದು ಕುಂದಿರ್ತಿದ್ರು ಅವರು. ಇಲ್ಲಮ್ಮ, ಇಂಥದಾಗ ಬ್ಯಾಂಕ್ನ್ಯಾಗ ನಾನು ಕೇಳ್ಕೊಂಬಂದೇನಿ, ನಾನು ಸಾಲ ಕೊಡ್ಸನ್ ಬಾ ಅಂತ ಕರ್ಕೊಂಡು ಹೋಗಿ ಸಾಲ ಕೊಡ್ಸಿದ್ರಿ ಅವರು. ಕೊಡಿಸಿದ್ರೆ ಏನಂದರು, ನೋಡಮ್ಮ ಏನು ಮಾತಾಡಬೇಡ ನೀನು, ಏನು ಹೇಳಬೇಡ, ಸುಮ್ಕೆ ಗಂಡ ಹೆಂಡತಿ ಮಗ ಕೂತ್ಕೊಂಡು ಸೈನ್ ಮಾಡು ಅಂದರು. ನನಗೆ ಹೇಳಿಲ್ರಿ ಅವರು, ಇದು ಫೈನಾನ್ಸ್ ಬ್ಯಾಂಕಮ್ಮ, ಇದು ಜಾಸ್ತಿ ಕಟ್ಟಬೇಕಮ್ಮ ಅಂತ ಹೇಳಿಲ್ಲ. ಹತ್ತು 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 ಸಾವಿರ ಕಟ್ಕೊತ ಬಾರಮ್ಮ ಅಂದರು. ಎರಡೆರಡು ತಾರೀಕಿಗೆ ಹತ್ತು ಹತ್ತು ಸಾವಿರ ಕಟ್ಕೊಂತ ಹೋದೆ ನಾನು.
ಆದರೆ ಕಳೆದ ಆರು ತಿಂಗಳಿಂದ ಕಂತು ಪಾವತಿಸದ ಹಿನ್ನೆಲೆ ಫೈನಾನ್ಸ್ ಸಿಬ್ಬಂದಿ ವೃದ್ಧ ದಂಪತಿಯನ್ನ ಉಟ್ಟ ಬಟ್ಟೆಯಲ್ಲೇ ಹೊರಹಾಕಿದೆ. ಅಸಲು ಬಡ್ಡಿ ಸೇರಿ ಹತ್ತು ಲಕ್ಷದ ಐದು ಸಾವಿರ ಹಣ ಪಾವತಿಸಿ, ಇಲ್ಲವಾದ್ರೆ ಮನೆ ಹರಾಜು ಹಾಕ್ತೀವಿ ಅಂತ ಹೇಳ್ತಿದಾರಂತೆ ಫೈನಾನ್ಸ್ನವರು.
ನಾವು ಹಮಾಲಿ ಮಾಡ್ತಿದ್ವಿ ರೀ. ನಮ್ಮ ಶಿವಶಂಕರ ಕೊಟ್ಟಿದ್ದರು. ಈಗ ಪರಿಸ್ಥಿತಿ ಕೆಟ್ಟದಾಗೈತಿ, ನಮ್ಗೆ ದುಡಿಯೋ ಶಕ್ತಿ ಇಲ್ಲ, ಹಿಂಗಾಗೈತಿ ಅಂಥೇಳಿ ಬೇಡ್ಕೊಂಡ್ರೆ ಏನು ಮಾಡಿದ್ರು ಕೇಳಲಿಲ್ಲ ಅವರು. ಎಷ್ಟ ಕಟ್ಬೇಕು, ಇಲ್ಲ ಮನೆ ಹರಾಜು ಮಾಡ್ತೇವೆ ಅಂದರು. ನಮಗೆ ಗತಿ ಇಲ್ದಂಗೆ ಆಗ್ಬಿಡ್ತಾರೆ. ಯಾರು ಬರಲ್ಲ. ನೀವು ಕಟ್ಟಿರಮ್ಮ, ಕಟ್ಟಿ ಬೀಗ ತರ್ರಿ ಅಂದರೆ ನಮ್ಮ ಕೈಯಾಗ ಕಟ್ಟೋಕೆ ಶಕ್ತಿ ಇಲ್ಲ ಅಂದ್ವಿ.
ಈಗ ತರ್ರಿ ಅಂತ ಹೊರಗೆ ಹಾಕಿದಾರೆ, ಕಮ್ಮಿ ಮಾಡಲ್ಲ ನಾವು.
ಪಾಪ ಹೊರಗೆ ಹಾಕಿ ನಮಗೆ ದಬ್ಬಿ ಬೀಗ ಹಾಕಿ ಹೋಗಿದಾರೆ.
ಇತ್ತ ಸಾಲಕ್ಕೆ ಹೆದರಿ ಮಕ್ಕಳು ಕೂಡ ಮನೆ ಬಿಟ್ಟು ಹೋಗಿದ್ದು ವೃದ್ಧ ದಂಪತಿ ಬೀದಿ ಪಾಲಾಗಿದ್ದಾರೆ. ಕರವೇ ಹರಿಹರ ನಗರ ಅಧ್ಯಕ್ಷ ಪ್ರೀತಂ ಬಾಬು ವೃದ್ಧ ದಂಪತಿ ನೆರವಿಗೆ ಧಾವಿಸಿದ್ದಾರೆ.
ಯಾಕಂದರೆ ಅವರಿಬ್ಬರು ವಯಸ್ಸಂತ ಹಿರಿಯ ಜೀವಿಗಳವರು. ಅದು ದುಡಿಯೋದಿಲ್ಲ ಏನಿಲ್ಲ. ಏನು ಸರ್ಕಾರದಿಂದ ಮನೆ ಕೊಟ್ಟಿದ್ದರು, ಏನೋ ಅದರಿಂದ ಏನೋ ಒಂದು ಮನೆ ಕಟ್ಕೊಂಡಿದ್ರು. ಬಟ್ ಏನೋ ಈಗ ಸಾಲ ಸೂಲ ಅಂತೇಳಿ ಮಾಡ್ಕೊಂಡಿದ್ದಾರೆ. ಬಟ್ ಅದೇ ಸಂಬಂಧಪಟ್ಟಂಥವ್ರು ಕೂಡಲೇ ಇದೇನು ಇದ್ದರೂ ಬಗೆಹರಿಸ್ಬೇಕು. ಯಾಕಂದ್ರೆ ಅವರು ನೋಡೋ ಇರೋದು ನೋಡೋ ಸ್ಥಿತಿ ನೋಡಿಬಿಟ್ರೆ ಆ ಬ್ಯಾಂಕ್ನವರು ಸ್ವಲ್ಪ ಕರುಣೆ ತೋರ್ಬೇಕು. ಈಗ ಏನೋ ಅವ್ರದ್ದೇನು ಅಮೌಂಟ್ ಇದೆಯಲ್ಲ, ನೆಕ್ ಅಮೌಂಟ್ ಅವ್ರು ಕಟ್ಟಕ್ಕೆ ರೆಡಿ ಇದ್ದಾರೆ, ದುಡ್ಡು ಕಟ್ತಾ ಇಲ್ಲ ಅಂತಲೂ ಹೇಳ್ತಾ ಇಲ್ಲ. ನೆಕ್ ಅಮೌಂಟ್ ಏನಿದೆ ತಾನು ಕಟ್ಸ್ಕೊಂಡು ಅವ್ರ ಮನೆ ಒಳಗೆ ಬಿಟ್ಟರೆ ಹೆಂಗೋ ಜೀವನ ಮಾಡ್ತಾರೆ. ಇಲ್ಲಾಂದರೆ ಮಳೆಗಾಲ ಪರಿಸ್ಥಿತಿ ಮೊದಲೇ ನೋಡ್ತಾ ಇದ್ದೀರಿ, ಅವ್ರ ಪರಿಸ್ಥಿತಿ ತುಂಬ ಚಿಂತಾಜನಕವಾಗಿದೆ.
ಒಂದ್ ಕಡೆ ಫೈನಾನ್ಸ್ ಸಿಬ್ಬಂದಿ ಕಿರುಕುಳ, ಮತ್ತೊಂದ್ ಕಡೆ ನಡುನೀರಲ್ಲಿ ಮಕ್ಕಳು ಕೈಬಿಟ್ಟು ಹೋಗಿದ್ದಾರೆ. ಮನೆಯ ಪಕ್ಕದಲ್ಲೇ ಇರುವ ನಿರ್ಮಾಣ ಹಂತದ ಕಟ್ಟಡದಲ್ಲಿ ವೃದ್ಧ ದಂಪತಿ ವಾಸವಿದ್ದು ಇವರ ಸ್ಥಿತಿ ಎಂಥವರಿಗೂ ಕರುಳು ಚುರುಕು ಅನ್ನುವಂತಿದೆ. Sanjay, news eighteen, Davanagere.